A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಈ ಭಾಗದ ಪ್ರಮುಖರಾಗಿರುವಂತಹ ಸನ್ಮಾನ್ಯ ಅಪ್ಪಾಜ ಪಟ್ಟಣಶೆಟ್ಟಿಯವರು.
ವಿಜಯೇಂದ್ರ ಅವರೇ, ಜಿಲ್ಲಾಧ್ಯಕ್ಷರಾದಂಥ ಗುರುಲಿಂಗಪ್ಪಣ್ಣನವರೇ,
ಒಂದ್ ಸ್ವಲ್ಪ ವೈಟ್ ಹಿಂದ್ಗಡೆ ಸರ್ಕೊಳ್ರಿ, ನಿಮ್ಮ ಮುಖದ ಮೇಲೆ ಬ.
ಸಂಸದರಾದಂಥ ರಮೇಶ್ ಅಣ್ಣ ಜಿಜಿ.
ಬಂಧುಗಳೇ, ನಾನು ಇನ್ನೊಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ, ಯಾಕಂದ್ರೆ ಅನೇಕ ನಾಯಕರು ಮಾತನಾಡಬೇಕಾಗಿದೆ. ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾವ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆಯಲ್ಲಿ ಭಾರತೀಯ ಜನತಾ ಪಕ್ಷದ ಸಂಘಟನೆ ಇರಲಿಲ್ಲ. ಯಾವುದೇ ಒಂದು ಬೂತ್ನಲ್ಲಿ, ಯಾವುದೇ ಒಂದು ಗ್ರಾಮ ಪಂಚಾಯತಿನಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರಲಿಲ್ಲ. ಅದೇ ರೀತಿಯಾಗಿ ಯಾವ ಒಂದು ಹಿರಿಯೂರಿನ ಚುನಾವಣೆ ನಡೆಯಿತು, ಆ ಒಂದು ಸಾರಿ ಸಿರಾದ ಚುನಾವಣೆ ನಡೆಯಿತು. ಚುನಾವಣೆ ಸಂದರ್ಭದಲ್ಲಿ ಕೂಡ ಅಲ್ಲಿ ಕೂಡ ಒಂದೇ ಒಂದು ಗ್ರಾಮ ಪಂಚಾಯತಿನಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರಲಿಲ್ಲ, ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರಲಿಲ್ಲ. ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನು ತುಂಬಬೇಕಾಗಿದೆ, ಚುನಾವಣೆಗಳನ್ನು ಸವಾಲಾಗಿ ಸ್ವೀಕಾರ ಮಾಡಿ ಕರ್ನಾಟಕದ ಉಪಚುನಾವಣೆಯನ್ನು ಗೆದ್ದಿರ್ತಕ್ಕಂಥ ನಿಜವಾದ ಚಾಣಕ್ಯ ಯಾರು ಅಂದ್ರೆ ಅದು ಸನ್ಮಾನ್ಯ ವಿಜಯೇಂದ್ರಜಿ ಅವರು, ಅದು ನಮ್ಮ ರಾಜ್ಯದ ಅಧ್ಯಕ್ಷರು ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಅಧ್ಯಕ್ಷ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ ನಮ್ಮೆಲ್ಲ ಯುವ ಬಾಂಧವರು. ಯಾವುದೇ ಕಾಂಗ್ರೆಸ್ನ ಎಲ್ಲ ನಾಯಕರಿಗೆ ವಯಸ್ಸಾಗಿದೆ, ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿಯಾಗಿ ಜೆ ಡಿ ಎಸ್ ನಾಯಕರು ತೆಗೆದುಕೊಳ್ಳಿ, ಎಲ್ಲ ಹಿರಿಯ ನಾಯಕರು. ಇವತ್ತು ಯಾವುದೇ ಪಕ್ಷದಲ್ಲಿ ಯುವಕರ ನಾಯಕತ್ವ ಇಲ್ಲ. ಒಂದೇ ಒಂದು ಪಕ್ಷ, ಅದು ಭಾರತೀಯ ಜನತಾ ಪಕ್ಷ. ಯುವಕರ ನಾಯಕತ್ವವನ್ನ ಕೊಟ್ಟಿರ್ತಕ್ಕಂಥ ಪಕ್ಷ ಯಾವುದು ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ. ಮುಂದಿನ ದಿನಮಾನಗಳಲ್ಲಿ ಸನ್ಮಾನ್ಯ ವಿಜೇಂದ್ರಜಿ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷ ನೂರ ನಲವತ್ತು ಸ್ಥಾನಗಳನ್ನು ವಿಧಾನಸಭೆಯಲ್ಲಿ ಗೆಲ್ತೇವೆ. ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಹಿರಿಯರಾದಂತಹ ಜಿಗಜಿಣಗಿ ಸಾಹೇಬರ ನೇತೃತ್ವ, ಉಳಿದಂತೆ ಎಲ್ಲ ನಮ್ಮ ನಾಯಕರು, ಇಲ್ಲಿ ಕೂತಿರ್ತಕ್ಕಂಥ ಮಂಡಲದ ಅಧ್ಯಕ್ಷರಾದಿಯಾಗಿ ನಮ್ಮೆಲ್ಲ ಮಾಜಿ ಶಾಸಕರು ಇರ್ಬೋದು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿರ್ಬೋದು, ಜಿಲ್ಲೆ ಅಧ್ಯಕ್ಷರು ಇರ್ಬೋದು, ಬೂತ್ ಮಟ್ಟದ ಕಾರ್ಯಕರ್ತರು ಇರ್ಬೋದು, ನೀವೆಲ್ಲರೂ ಒಂದಾಗಿ.
ಶೆಟ್ಟಿಯವರು ಮಾತನಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದಾವೆ. ವೇದಿಕೆಯ ಮೇಲೆ ಯಾರು ಕೂಡ ನಿಲ್ಲಬಾರದು. ಎಲ್ಲರೂ.
ಜಿಲ್ಲೆಯ ನೀರಾವರಿ ಬಹುದಿನದ ಕನಸು ಈ ಜಿಲ್ಲೆಯ ಕಾಂಗ್ರೆಸ್ ಇವತ್ತಿನ ಮಂತ್ರಿಗಳಿಗೆ ಅದು ಈಡೇರಲಿಲ್ಲ.
ಆ ಕನಸನ್ನ, ಎಲ್ಲ ರೈತರ ಕನಸನ್ನ ನೆರವೇರಿಸಿದವರು ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿಕ್ ಬಯಸ್ತಾ ಇದ್ದೀನಿ. ಅದರಂತೆ ನಾವು ಶಾಸಕನಿದ್ದಾಗ ಒಂದು ನೂರು ಕೋಟಿ ರೂಪಾಯಿ ಹಾಗೂ ಎರಡನೇ ಸಲ ಐವತ್ತು ನೂರ ಐವತ್ತು ಕೋಟಿ ರೂಪಾಯಿಗಳ ಒಂದು ಕೊಡುಗೆಯನ್ನು ಬಿಜಾಪುರ ಅಭಿವೃದ್ಧಿಗೆ, ನಗರ ಅಭಿವೃದ್ಧಿಗೆ ಕೊಟ್ಟಂತಂದ್ರೆ ಇವತ್ತು ಬಿಜಾಪುರ ಸೌಂದರ್ಯೀಕರಣ ಆಗಲಿ ಸಾಧ್ಯ ಆಗಿದೆ ಅನ್ನುವಂಥದ್ದು ಕೂಡ ಈ ಸಂದರ್ಭ ಹೇಳಿಕ್ ಬಯಸ್ತಾ ಇದ್ದೀನಿ. ಬಹುಳು ಕುಡಿಯುವ ನೀರಿನ ಯೋಜನೆ ಇರ್ಬೋದು, ಬಿಜಾಪುರ ಕುಡಿಯುವ ನೀರಿನ ಯೋಜನೆ, ಒಳಚರಂಡಿ ಯೋಜನೆ, ಒಳಚರಂಡಿ ಯೋಜನೆ ಮುಂದೆ ಮರು ಅದು ಕೆಪಾಸಿಟಿ ಪ್ರಕಾರ ಜನಸಂಖ್ಯೆ ಅನುಗುಣ ಹೆಚ್ಚಾಗಿರಲಿಲ್ಲ. ಯಾವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು, ನಾವು ಇಲ್ಲಿ ಶಾಸಕನಾಗಿದ್ದಾಗ ಯಡಿಯೂರಪ್ಪನಾಗ ಹೇಳಿದಾಗ ಅದು ಒಂದು ಕೇಂದ್ರದ ಯೋಜನೆಯಿಂದ ತಂದು ಈ ಕೆ ಬಿಜಾಪುರ ನಗರಕ್ಕೆ ಒಂದು ನೂರು ಕೋಟಿ ರೂಪಾಯಿ ಕೊಡುವಂಥದ್ದು. ಅದು ಎದುರು ಎರಡನೇದು ಬಿಜಾಪುರ ಕುಡಿಯುವ ನೀರಿನ ಎರಡನೇ ಹಂತದ ಜಿ ಎಚ್ ಪಾಟೀಲ್ ಇದ್ದಾಗ ಸನ್ಮಾನ್ ಜಿಗಜಿಣಗಿ ಸಾಹೇಬರು ಮಾಡಿಸಿದ್ರು. ಅದನ್ನು ಭಾಳಷ್ಟು ಸಲ ಕೇಳೀನಿ. ಅದು ಆದ ನಂತರ ಜನಸಂಖ್ಯೆ ಹೆಚ್ಚಾದಾಗ ಮೂರನೇ ಒಂದು ಹಂತದ ನೀರು ಈ ಟಾಕಿಗಳು ಎಲ್ಲ ಆಗಾಕ ಕಾರಣ ಅಂದ್ರೆ ಸನ್ಮಾನ್ಯ ಬಿ ಜೆ ಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ಜನಾಕ್ರೋಶ ಯಾತ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಸರ್ಕಾರ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ರಚನೆ ಆಗ್ತದೆ ಅನ್ನುವಂಥ ವಿಶ್ವಾಸ ಇವತ್ತು ಬಿಜಾಪುರದಿಂದ ಜಿಲ್ಲೆಯಿಂದ ಮೂಡಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಜಯ ಕರ್ನಾಟಕ.
ಅವರು ಮಾತಾಡ್ಬೇಕಂತ ಕೇಳ್ತಾ ಇದ್ದೀನಿ. ರಾಜ್ಯ ನಾಯಕರು ಮಾತಾಡೋದ್ರಿಂದ ದಯವಿಟ್ಟು ಸಮಯದ ಮಿತಿ ಹಾಕೊಂಡು ದಯವಿಟ್ಟು ಮಾತಾಡ್ಬೇಕಂತ ವಿನಂತಿ ಮಾಡ್ತಾರೆ.
ಅಚ್ಚುಮೆಚ್ಚಿನ ನಾಯಕರು, ಕರ್ನಾಟಕದ ಯುವ ಕಣ್ಮಣಿ, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ರಾಜ್ಯ ಮಟ್ಟದ ಎಲ್ಲ ನಾಯಕರುಗಳ, ಜಿಲ್ಲೆಯ ಹಿರಿಯ ನಾಯಕರಾದಂತಹ ಸಂಸದರಂತ ಜಿಗಜಿಣಗಿ ಸಾಹೇಬ್ರೆ, ಉಳಿದೆಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಜಿಲ್ಲಾಧ್ಯಕ್ಷರಾದಿಯಾಗಿ ಮಂಡಲ, ಜಿಲ್ಲಾ ಮಟ್ಟದ, ಬೂತ್ ಮಟ್ಟದ ಎಲ್ಲ ನಮ್ಮ ಪದಾಧಿಕಾರಿ ಬಂಧುಗಳೇ, ಇಲ್ಲಿ ಪ್ರತಿ ಊರಿನಿಂದ ಆಗಮಿಸತಕ್ಕಂಥ ಭಾರತೀಯ ಜನತಾ ಪಕ್ಷದ ನಿಜವಾದ ಶಕ್ತಿಯಾಗಿರ್ತಕ್ಕಂಥ ನನ್ನೆಲ್ಲ ಕಾರ್ಯಕರ್ತ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಆತ್ಮರ, ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆಯುವಂತಹ ಯುಗ ಪ್ರಾರಂಭ ಆಗಿದೆ. ಕರ್ನಾಟಕದ ವಿಧಾನಸಭಾ ಚುನಾವಣೆ ಮುಗಿದ ಮೇಲೆ ಭಾರತೀಯ ಜನತಾ ಪಕ್ಷ ಅಧಿಕಾರ ಕಳೆದುಕೊಂಡ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಶೇಕಡ ಅರವತ್ತು ಪರ್ಸೆಂಟ್ ಯುವಜನಾಂಗ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಮ್ಮ ರಾಷ್ಟ್ರೀಯ ನಾಯಕರ ಕಡೆ ಎದುರು ನೋಡ್ತಾ ಇದ್ರು.
ಬಸವಣ್ಣನ ನಾಡಿನಲ್ಲಿ ರಾಷ್ಟ್ರ ಭಕ್ತರ ಪಕ್ಷವನ್ನು ಕಟ್ಟುವ ಸರ್ವಸಮ್ಮತವಾದಂತ ಶಕ್ತಿಯುತವಾದಂತ ಯುವ ನಾಯಕ ನಮಗೆ ಬೇಕು ಅಂತ ಹೇಳಿ ಕರ್ನಾಟಕದ ಯುವ ಜನಾಂಗ ರಾಷ್ಟ್ರೀಯ ನಾಯಕರ ಕಡೆ ನೋಡುವಂತ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರಜಿಯವರನ್ನ ಈ ರಾಜ್ಯದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದ್ರ ಮುಖಾಂತರ ಕರ್ನಾಟಕದ ಯುವ ಜನಾಂಗದಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲಿ ನವ ಚೈತನ್ಯವನ್ನು ತುಂಬುವಂತ ಕೆಲಸವನ್ನು ಮಾಡಿರ್ತಕ್ಕಂಥ ನಮ್ಮ ರಾಷ್ಟ್ರದ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ, ನಮ್ಮ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿಯವರಿಗೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕೆಲಸ ನಾವು ಮಾಡೋಣ. ಬಂಧುಗಳೇ,
ಸರ್.
ಇವತ್ತು ಈ ದೇಶದ ರಾಜಕೀಯ ಇತಿಹಾಸವನ್ನು ಸೂಕ್ಷ್ಮ ಗಮನಿಸ್ತಾ ಬನ್ನಿ. ಉತ್ತರ ಭಾರತದ ಪ್ರತಿಯೊಂದು ರಾಜ್ಯದಲ್ಲಿ ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಎಲ್ಲ ಕಡೆ, ಮಧ್ಯಪ್ರದೇಶ ಇರ್ಬೋದು, ಹರಿಯಾಣ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಒರಿಸ್ಸಾ ಇರ್ಬೋದು, ಎಲ್ಲ ರಾಜ್ಯಗಳಲ್ಲಿ ಗಮನಿಸ್ತಾ ಬನ್ನಿ. ಮುಂದಿನ ದಿನಮಾನಗಳಲ್ಲಿ ಈ ರಾಷ್ಟ್ರ ನಿರ್ಮಾಣಕ್ಕಾಗಿ, ದೇಶದ ನಿರ್ಮಾಣಕ್ಕಾಗಿ ಐವತ್ತೈದು ವರ್ಷದ ಒಳಗಿರ್ತಕ್ಕಂಥ ಯುವಕರನ್ನೇ ಪ್ರತಿಯೊಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ನಮ್ಮ ನಾಯಕರಾದಂಥ ನರೇಂದ್ರ ಮೋದಿಜಿಯವರು ತೀರ್ಮಾನ ತೆಗೆದುಕೊಳ್ಳುವ ಮುಖಾಂತರ ಯುವಕರ ಕೈಗೆ ಈ ದೇಶದ, ಈ ರಾಜ್ಯದ ಚುಕ್ಕಾಣಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬಂಧುಗಳೇ, ಸನ್ಮಾನ್ಯ ವಿಜೇಂದ್ರ ವಿಜೇಂದ್ರಾಜಿಯವರು ಕೇವಲ ಯಡಿಯೂರಪ್ಪನವರ ಮಗ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರನ್ನ ಈ ರಾಜ್ಯದ ರಾಜ್ಯಾಧ್ಯಕ್ಷರಾಗಿ ಮಾಡಿಲ್ಲ ಬಂಧುಗಳೇ. ಸನ್ಮಾನ್ಯ ವಿಜೇಂದ್ರಾಜಿಯವರು ಯುವಕರಾಗಿದ್ದಾಗಲೇ ಬೆಂಗಳೂರು ಜಿಲ್ಲೆಯ ಕಾರ್ಯದರ್ಶಿಯಾಗಿ, ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಒಂದು ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಈ ರಾಜ್ಯದ ಮೂಲೆ ಮೂಲೆಗೆ ತೆರಳಿ ಪಕ್ಷವನ್ನು ಕಟ್ಟತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈ ಹಿಂದೆ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಈ ರಾಜ್ಯದ ಭಾರತೀಯ ಜನತಾ ಪಕ್ಷದ ರಾಜ್ಯದ ಉಪಾಧ್ಯಕ್ಷರಾಗಿ ಪ್ರತಿ ಜಿಲ್ಲೆಗೆ ತೆರಳಿ ಪಕ್ಷವನ್ನ ಸಂಘಟನೆ ಮಾಡತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಯುವ ನಾಯಕ ಸನ್ಮಾನ್ಯ ವಿಜೇಂದ್ರಾಜಿ ಅವರು ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು ಬಂಧುಗಳೇ. He is a tested leader.
ಸನ್ಮಾನ್ಯ ಯಡಿಯೂರಪ್ಪ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದು ಬರಬೇಕು ಅಂತ ಹೇಳಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ಆಯ್ತು. ನಮಗೆ ಹದಿಮೂರು ಸೀಟ್ಗಳು ಕಮ್ಮಿ ಬಿತ್ತು. ಹದಿಮೂರು ಸೀಟ್ಗಳ ಕಮ್ಮಿ ಬಿದ್ದಂತ ಸಂದರ್ಭದಲ್ಲಿ ಕರ್ನಾಟಕದ ಜನ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು, ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಆಸೆ ಪಟ್ಟಿದ್ರು. ಆದ್ರೆ ಅಂಕಗಣಿತದಲ್ಲಿ ಕೇವಲ ಹದಿಮೂರು ಸೀಟ್ಗಳು ಕಮ್ಮಿ ಇದ್ದಂತ ಸಂದರ್ಭದಲ್ಲಿ ಕರ್ನಾಟಕದ ರಾಜಕೀಯದ ನಿಜವಾದ ಚಾಣಕ್ಯನಾಗಿ ಹಿನ್ನೆಲಾಗಿ ನಿಂತ್ಕೊಂಡು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬೇಕು, ಈ ರಾಜ್ಯದ ಆರೂವರೆ ಕೋಟಿ ಕನ್ನಡಿಗರು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ಆಸೆ ಪಟ್ಟಿದ್ದಾರೆ. ಯಾವುದೇ ರಾಜ್ಯದ ಜನರ ಆಸೆಯನ್ನು ನಿರಾಸೆ ಮಾಡಬಾರದು ಅಂತ ಹೇಳಿ ಹಿನ್ನೆಲೆಯಲ್ಲಿ ನಿಂತ್ಕೊಂಡು ಹದಿನೇಳು ಜನ ಶಾಸಕರನ್ನು ಸಂಘಟಿಸಿ ಭಾರತೀಯ ಜನತಾ ಪಕ್ಷದ ಅಧಿಕಾರಕ್ಕೆ ತಂದಿರತಕ್ಕಂಥ ಕರ್ನಾಟಕದ ನಿಜವಾದ ಚಾಣಕ್ಯ ಅದು ವಿಜಯೇಂದ್ರ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಅಷ್ಟೇ ಅಲ್ಲ, ಯಾವ ಹದಿನೇಳು ಜನ ಶಾಸಕರು ರಾಜೀನಾಮೆ ಕೊಟ್ಟು ಏನು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಿದ್ರು, ಕರ್ನಾಟಕದಲ್ಲಿ ಬಹಳ ದೊಡ್ಡ ಸವಾಲಿತ್ತು. ಹದಿನೇಳು ಜನ ಶಾಸಕರನ್ನ ಮತ್ತೆ ಆಯ್ಕೆ ಮಾಡಿ ಕಳಿಸಬೇಕಾಗಿತ್ತು. ಅದನ್ನ ಸವಾಲಾಗಿ ಸ್ವೀಕಾರ ಮಾಡಿದಂತ ಯಡಿಯೂರಪ್ಪನವರ ಜೊತೆಯಾಗಿ ಸನ್ಮಾನ್ಯ ವಿಜಯೇಂದ್ರಜಿಯವರ ಸವಾಲನ್ನು ಸ್ವೀಕಾರ ಮಾಡಿ ಹದಿನೇಳರಲ್ಲಿ ಹದಿನೈದು ಸೀಟ್ಗಳನ್ನು ಗೆಲ್ಲುವುದರ ಮುಖಾಂತರ ಅವರ ನಾಯಕತ್ವದ ಗುಣವನ್ನ ಕರ್ನಾಟಕದ ಜನಕ್ಕೆ ಅವರ ಒಂದು ತಾಳ್ಮೆ, ಅವರ ಒಂದು ಜಾಣ್ಮೆ, ಅವರ ಸಂಘಟನಾ ಶಕ್ತಿಯನ್ನ ಈ ರಾಜ್ಯದ ಜನಕ್ಕೆ ಪರಿಚಯ ಮಾಡಿಸಿಕೊಟ್ಟಿರ್ತಕ್ಕಂಥ ಯುವ ನಾಯಕ ಅದು ಸನ್ಮಾನ್ಯ ವಿಜಯೇಂದ್ರಜಿ ಅವರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳಬೇಕು. ಗೆಲ್ತಕ್ಕಂಥ ಶಕ್ತಿ ನಮ್ಮೆಲ್ಲರಿಗೂ ಇದೆ. ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಪಕ್ಷ. ಭಾರತೀಯ ಜನತಾ ಪಕ್ಷಕ್ಕೆ ನಾಯಕರು ಮುಖ್ಯ ಅಲ್ಲ, ಕಾರ್ಯಕರ್ತರು ಮುಖ್ಯ ಅಂತಕ್ಕಂಥದ್ದನ್ನ ಇವತ್ತೆಲ್ಲರೂ ಕೂಡ ತಾವೆಲ್ಲರೂ. ಬಂಧುಗಳೇ, ನಾನು ಇನ್ನೊಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ, ಯಾಕಂದ್ರೆ ಅನೇಕ ನಾಯಕರು ಮಾತನಾಡಬೇಕಾಗಿದೆ. ಒಂದು ಮಾತನ್ನು ಹೇಳಿಕ್ಕೆ ಬಯಸ್ತೇನೆ. ಯಾವ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆಯಲ್ಲಿ ಭಾರತೀಯ ಜನತಾ ಪಕ್ಷದ ಸಂಘಟನೆ ಇರಲಿಲ್ಲ. ಯಾವುದೇ ಒಂದು ಬೂತ್ನಲ್ಲಿ, ಯಾವುದೇ ಒಂದು ಗ್ರಾಮ ಪಂಚಾಯತಿನಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರಲಿಲ್ಲ. ಅದೇ ರೀತಿಯಾಗಿ ಯಾವ ಒಂದು ಹಿರಿಯೂರಿನ ಚುನಾವಣೆ ನಡೆಯಿತು, ಆ ಒಂದು ಸಾರಿ ಸಿರಾದ ಚುನಾವಣೆ ನಡೆಯಿತು. ಚುನಾವಣೆ ಸಂದರ್ಭದಲ್ಲಿ ಕೂಡ ಅಲ್ಲಿ ಕೂಡ ಒಂದೇ ಒಂದು ಗ್ರಾಮ ಪಂಚಾಯತಿನಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರಲಿಲ್ಲ, ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರಲಿಲ್ಲ.
ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನು ತುಂಬಬೇಕಾಗಿದೆ. ಚುನಾವಣೆಗಳನ್ನು ಸವಾಲಾಗಿ ಸ್ವೀಕಾರ ಮಾಡಿ ಕರ್ನಾಟಕದ ಉಪಚುನಾವಣೆಯನ್ನು ಗೆದ್ದಿರ್ತಕ್ಕಂಥ ನಿಜವಾದ ಚಾಣಕ್ಯ ಯಾರು ಅಂದ್ರೆ ಅದು ಸನ್ಮಾನ್ಯ ವಿಜಯೇಂದ್ರಾಜಿ ಅವರು. ಅದು ನಮ್ಮ ರಾಜ್ಯದ ಅಧ್ಯಕ್ಷರು ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಅಧ್ಯಕ್ಷ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ ನಮ್ಮೆಲ್ಲ ಯುವ ಬಾಂಧವರು. ಯಾವುದೇ ಕಾಂಗ್ರೆಸ್ನ ಎಲ್ಲ ನಾಯಕರಿಗೆ ವಯಸ್ಸಾಗಿದೆ, ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿಯಾಗಿ ಜೆಡಿಎಸ್ ನಾಯಕರು ತೆಗೆದುಕೊಳ್ಳಿ, ಎಲ್ಲ ಹಿರಿಯ ನಾಯಕರು. ಇವತ್ತು ಯಾವುದೇ ಪಕ್ಷದಲ್ಲಿ ಯುವಕರ ನಾಯಕತ್ವ ಇಲ್ಲ. ಒಂದೇ ಒಂದು ಪಕ್ಷ, ಅದು ಭಾರತೀಯ ಜನತಾ ಪಕ್ಷ. ಯುವಕರ ನಾಯಕತ್ವವನ್ನ ಕೊಟ್ಟಿರ್ತಕ್ಕಂಥ ಪಕ್ಷ ಯಾವುದು ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ. ಮುಂದಿನ ದಿನಮಾನಗಳಲ್ಲಿ ಸನ್ಮಾನ್ಯ ವಿಜೇಂದ್ರಾಜಿಯವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷ ನೂರ ನಲವತ್ತು ಸ್ಥಾನಗಳನ್ನು ವಿಧಾನಸಭೆಯಲ್ಲಿ ಗೆಲ್ತದೆ. ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಹಿರಿಯರಾದಂಥ ಜಿಗಜಿಣಗಿ ಸಾಹೇಬರ ನೇತೃತ್ವ, ಉಳಿದಂತ ಎಲ್ಲ ನಮ್ಮ ನಾಯಕರು, ಇಲ್ಲಿ ಕೂತಿರ್ತಕ್ಕಂಥ ಮಂಡಲದ ಅಧ್ಯಕ್ಷರಾದಿಯಾಗಿ ನಮ್ಮೆಲ್ಲ ಮಾಜಿ ಶಾಸಕರು ಇರ್ಬೋದು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿರ್ಬೋದು, ಜಿಲ್ಲೆ ಅಧ್ಯಕ್ಷರು ಇರ್ಬೋದು, ಬೂತ್ ಮಟ್ಟದ ಕಾರ್ಯಕರ್ತರು ಇರ್ಬೋದು, ನೀವೆಲ್ಲರೂ ಒಂದಾಗಿ.
ಏರಿಕೆ, ಭ್ರಷ್ಟಾಚಾರ, ರೈತರಿಗೆ ಕೃಷಿ ಉಪಯೋಗ ಇರ್ತಕ್ಕಂಥ ಎಲ್ಲ ಯೋಜನೆಯನ್ನು ಬಂದ್ ಮಾಡಿ ಇವತ್ತು ಗುತ್ತಿಗೆದಾರರಿಗೆ ಇವತ್ತು ಸರ್ ನೂರ ಸಾವಿರಾರು ಕೋಟಿ ಬಿಲ್ ಮಾಡದೆ ಇವತ್ತು ಗುತ್ತಿಗೆದಾರರು ರೋಡಿಗೆ ಬಂದಿದ್ದಾರೆ. ಇವತ್ತು tractor, tipper, J C B ಎಲ್ಲ ಮಾರಿದ್ರು ಸಾಲ ತೀರ್ಲಾರ್ದ ಅವರ ಕುಟುಂಬನ ಬಿಟ್ಟು ಇವತ್ತು ಊರ್ ಬಿಟ್ಟು ಹೋಗ್ತಕ್ಕಂಥ ಹೋರಾಟ ಅನಿ- ಅನಿವಾರ್ಯತೆ ಕಾ- ಕಾ- ಗುತ್ತಿಗೆದಾರರಿದೆ. ಆದ್ರೆ ಹೆಚ್ಚಿಗೆ ಮಾತನಾಡುವುದಿಲ್ಲ, ಯಾಕೆ ಸಮಯ ಕಡಿಮೆ ಇರೋದ್ರಿಂದ ಹೆಚ್ಚಿನ ಸಮಯವನ್ನು ನಮ್ಮ ರಾಜ್ಯಾಧ್ಯಕ್ಷರಿಗೆ ಮತ್ತು ರಾಜ್ಯ ಟೀಮಿಗೆ ಕೊಡುವೋಸ್ಕರ ನಾನು ಒಂದು ಮಾತನ್ನು ಹೇಳ್ತೇನೆ. ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು ವೈಯಕ್ತಿಕವಾಗಿರ್ಬೋದು, ಇವತ್ತು ಸಾಮೂಹಿಕ ಸಮಸ್ಯೆ ಇರ್ಬೋದು, ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇವತ್ತು ನಾನು ತಮ್ಮ ತಮ್ಮ ಸ- ಸರಿ ಸೇವೆಗೆ ಸಿದ್ಧನಾಗಿದ್ದೇನೆ. ಇವತ್ತು ನಮ್ಮ ಪದಾಧಿಕಾರಿ ಇರ್ಬೋದು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿರ್ಬೋದು, ಎಲ್ಲರನ್ನು ಒಳಗೊಂಡು ಇವತ್ತು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರನವರ ಮಾರ್ಗದರ್ಶನದಲ್ಲಿ, ರಾಜ್ಯ ನಾಯಕರ ಮಾರ್ಗದರ್ಶನದಲ್ಲಿ, ಇವತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ನಾಯಕರ ಮಾರ್ಗದರ್ಶನದಲ್ಲಿ ಬಿಜಾಪುರದಲ್ಲಿ ವೈಯಕ್ತಿಕವಾಗಿರ್ಬೋದು, ರೈತರಿಗಿರ್ಬೋದು, ಸ- ಜನ ಕೂಲಿ ಕಾರ್ಮಿಕರಿಗಿರ್ಬೋದು, ಏನ ಸಮಸ್ಯೆ ಬಂದ್ರು ನಿಮ್ಮ ಮನೆಯ ಒಬ್ಬ ಆಳಾಗಿ ಕೆಲಸ ಮಾಡಿ ಇವತ್ತು ಭಾರತೀಯ ಜನತಾ ಪಕ್ಷ ಒಂದು ಗಟ್ಟಿತನವನ್ನ, ಕಾಂಗ್ರೆಸ್ ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ನಾ ಸಿದ್ಧನಾಗಿದ್ದೇನೆ. ನಿಮ್ ಯಾವುದೇ ಸಮಸ್ಯೆ ಇದ್ರೂ ನನಗೆ ನನಗೆ ನೀವು ನನ್ನ ಫೋನ್ ತಗೊಂಡು ನೀವು ಟ್ವೆಂಟಿ ಯಾವಾಗ ಬೇಕಾದ್ರೂ ರಾತ್ರಿ ಹಗಲು ಫೋನ್ ಹಚ್ಚಿದ್ರು ನಿಮ್ಮ ಸೇವೆಗೆ ಸಿದ್ಧಿದ್ದೇನೆ. ಅದಕ್ಕಾಗಿ ತಾವೆಲ್ಲರೂ ನನಗೆ ಸಹಕಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನಾ ಜಿಲ್ಲಾಧ್ಯಕ್ಷನಾಗಿ ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದೀನಿ.
ಮನೆ ಮನೆಗೆ ಬರ್ತಾ ಇದ್ದೀನಿ. ಇವತ್ತು ಒಬ್ಬ ಜಿಲ್ಲಾಧ್ಯಕ್ಷನಾಗಿ, ಸಂಚಾರಿ ಜಿಲ್ಲಾಧ್ಯಕ್ಷನಾಗಿ ಇವತ್ತು ಭಾರತೀಯ ಜನತಾ ಪಕ್ಷದವನ್ನು ಗಟ್ಟಿಗೊಳಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರ ಕೊಡ್ಲಿಕ್ಕೆ ನಾನು ಸಿದ್ಧವಾಗಿದ್ದೆ ಅಂತ ಹೇಳ್ತಾ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ತಮ್ಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್. ಹೇಳಿ ಒಂದ್ಸರಿ ಜೋರಾಗಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್.
ನಾವೆಲ್ಲರೂ ಕೂಡ ಅತ್ಯಂತ ಸ್ವಾಭಿಮಾನದಿಂದ ಇಲ್ಲಿ ಪಕ್ಷ ಕಟ್ಟತಕ್ಕಂಥ ಕೆಲಸವನ್ನ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಯಾರು ಕೂಡ ಯಾವುದು ಯೋಚನೆ ಮಾಡಬೇಡ. ಒಂದು ಪಕ್ಷದಲ್ಲಿ ಪಕ್ಷ ದೊಡ್ಡದೇ ವಿನಃ ರಮೇಶ್ ಜಿಗಜಿಣಗಿ ಎಂದೂ ದೊಡ್ಡವಾಗೋದಿಲ್ಲ. ನೋಡ್ರಿ, ನಿಜವಾಗಿ ಪಕ್ಷ ಕಟ್ಟತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡೋಣ. ಏನು ಮಾರಾಯ, ಸಿದ್ದರಾಮಯ್ಯ ಕೇಳಿಸ್ಬೇಕಲ್ರಪ್ಪ, ಜೋರಾಗಿ ಹೇಳ್ರಿ, ಬೋಲೋ ಭಾರತ್ ಮಾತಾ ಕಿ. ಮೊಟ್ಟ ಮೊದಲು ಈ ಊರ ದೇವರಿಗೆ ಹಾಗೂ ನಡೆದಾಡುವ ದೇವರಾಗಿರ್ತಕ್ಕಂಥ ಸಿದ್ದೇಶ್ವರ ಸ್ವಾಮೀಜಿಯವರ ಚರಣ ಕಮಲಗಳಿಗೆ ವಂದಿಸಿ ಇವತ್ತಿನ ಈ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಸಭೆ ಇದು. ಯಾವುದಪ್ಪ ಅಂತಂದ್ರೆ, ಸರ್ಕಾರ ಮಾಡಿರ್ತಕ್ಕಂಥ ಲೋಪದೋಷಗಳ ಬಗ್ಗೆ ಜನರ ಮನಸ್ಸಿನಲ್ಲಿ ಕೆರಳಿಸಿರ್ತಕ್ಕಂಥ ವಿರೋಧವನ್ನ ವಿರೋಧವನ್ನ ನಾವು ನೋಡಲಿಕ್ಕೆ ಬಂದದ್ದು. ನಿಜವಾಗಿ ನಾನು ಕೂಡ ಹದಿನೆಂಟು ವರ್ಷ ಮಂತ್ರಿಯಾಗಿ ಸಾಕಷ್ಟು ಈ ರಾಜ್ಯದಲ್ಲಿ, ರಾ- ಜಿಲ್ಲೆಯಲ್ಲಿ ಕೆಲಸ ಮಾಡಿದೆ. ಏನ್ರಪ್ಪ ಇವತ್ತು ಏನು ಪರಿಸ್ಥಿತಿ ಆಗ್ಯದ ನಮ್ಮ ಜನರದ್ದು? ಜಿಲ್ಲೆ ಜನ ಅಷ್ಟೇ ಅಲ್ಲ, ರಾಜ್ಯದ ಜನರ ಪರಿಸ್ಥಿತಿ ಅತ್ಯಂತ ಚಿಂತಾಜನಕವಾಗಿರ್ತಕ್ಕಂಥ ಪರಿಸ್ಥಿತಿ ಆಗಿದೆ. ನೀರು ತುಟ್ಟಿ, ಹಾಲು ತುಟ್ಟಿ, ಎಣ್ಣೆ ತುಟ್ಟಿ, ಯಾವುದಿಲ್ಲ ಹೇಳ್ರಿ. ಪ್ರತಿಯೊಂದನು ಪ್ರತಿಯೊಂದನು ಮನುಷ್ಯ ಯಾವ್ದು ಯಾವ್ದನ್ನ ಊಟ ಮಾಡಿ ಬದುಕ್ತದೆ ಎಲ್ಲದಕ್ಕೂ ಕೂಡ ರೇಟ್ ಹೆಚ್ಚು ಮಾಡಿದ್ರು. ಆದ್ರ ಅವ್ರು ಏನ್ ಹೇಳ್ತಾರ ಅಂದ್ರೆ, ನೀವು ಹೆಚ್ಚು ಮಾಡಿರಿ ಬಿಜೆಪಿಯವರು, ಎಣ್ಣೆ ರೇಟ್ ಹೆಚ್ಚು ಮಾಡಿರಿ ಅಂತ. ಮಾರಾಯಗಳ, ಎಣ್ಣೆ ರೇಟ ನಿರ್ಣಯ ಆಗುದು ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ. ಹೌದು, ನಾವು ಎರಡು ರೂಪಾಯಿ ಹೆಚ್ಚಿಗೆ ಹಾಕಿದೆವು, ಆದ್ರೆ ರೈತರ ಸಾಮಾನ್ಯ ಜನರ ತಲೆ ಮೇಲೆ ಯಾರು ಬೀಳೋದಿಲ್ಲ, ಅದು ಕಂಪನಿಗಳ ಮೇಲೆ ಆ ಭಾರ ಬೀಳ್ತದ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ, ನಿಜವಾಗಿ ಇದು ಒಂದು ಬಹಳ ಕೆಟ್ಟ ಕೆಲಸ ಈ ಸರ್ಕಾರದಲ್ಲಿ. ನೋಡ್ರಿ ಏನೇನ್ ನಡೆದಾವ, ಏನೇನ್ ನಡೆದಾವ ನೀವೇ ನೋಡ್ರಿ. ನೌಕರಿ ಇಟ್ಕೊಂಡಾರ ಅವ್ರ ಪಗಾರ ತಗೊಳಕ ರೊಕ್ಕಿಲ್ಲ. ದಿನ ನನ್ನ ಆಫೀಸ್ಗೆ ಒಂದು ಐವತ್ತು ಹುಡುಗರು ಬರ್ತಾವ, ಸಾಹೇಬ್ರ ಐದು ತಿಂಗಳು ನಮ್ಮ ಪಗಾರ ಮಾಡಿ ಅಂತಂದ್ರಿ ಇದು ಹೇಳ್ರಿ ನೋಡೋಣ. ಅದೆಲ್ಲ ಬಿಡ್ರಪ್ಪ, ಹೋಗ್ಲಿ, ಅದೆಲ್ಲ ಬಿಡ್ರಿ. ಇನ್ನ ಏನೇನ್ ಮಾಡ್ತಾರೆ ಗೊತ್ತಾ ಅವರು? ತಾವು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಮುಚ್ಚಲಿಕ್ಕೆ ಏನೋ ನಾವು ಮಾಡ್ಕೊಂಡು ಹೊಂಟಾರ ನೋಡ್ರಿ. ಎಂತಿಂತವ್ರು ಏನೋ ಗಣತಿ ಮಾಡ್ತಾರತ್ತ. ಏನು ಏನು ಗಣತಿ ಅದು?
ಆ ನೀವು ಮಾಡಿರ್ತಕ್ಕಂಥ ಈ ತಪ್ಪುಗಳನ್ನ ಮುಚ್ಕೊಳ್ಳಿಕ್ಕೆ ಇವತ್ತು ಜನಗಣತಿಯನ್ನ ಮುಂದೆ ತಂದಿದ್ದೀರಿ, ಸಮಾಜಗಳನ್ನು ಒಡಿತಕ್ಕಂಥ ಕೆಲಸ ಮಾಡ್ಲಕತ್ತೀರಿ. ಇದು ಅತ್ಯಂತ ನಾಚಿಕೆಗೇಡಿದಾಗದ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ ನಾ ಕೊನೆಯದಾಗಿ ಒಂದೇ ಒಂದು ಮಾತನ್ನ ಈ ಸರ್ಕಾರದವ್ರಿಗೆ ಹೇಳ್ತೀನಿ. ಸಿದ್ದರಾಮಣ್ಣವರೇ, ಹಿಂದೆ ಈ ರಾಜ್ಯದಲ್ಲಿ ನಾನು ಎಕ್ಸೈಸ್ ಮಂತ್ರಿ ಆಗಿದ್ದಾಗ ಈ ಬಾಟ್ಲಿಂಗು ಹಗರಣ ಬಂದಾಗ ನಾನು ಅವತ್ತು ರಾಜೀನಾಮೆ ಕೊಡಬೇಕು ಅಂತ ಹೋದಾಗ ಪರಮ ಪೂಜ್ಯ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರಾಮಕೃಷ್ಣ ಹೆಗಡೆ ಅವರು, ಇದರಲ್ಲಿ ನಿನ್ನ ಪಾತ್ರ ಏನೂ ಇಲ್ಲ, ಇದರಲ್ಲಿ ಪಾತ್ರ ನಾನು ಸರ್ಕಾರದ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿ ತಗೊಂಡು ನಾನು ರಾಜೀನಾಮೆ ಕೊಡ್ತಿದ್ದೀನಿ ಅಂತಕ್ಕಂಥ ಮಾತವನ್ನ ಅವತ್ತಿನ ದಿನ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ಹೇಳಿದ್ರು. ಸಿದ್ದರಾಮಯ್ಯ ಅವರೇ, ನಿಮಗೇನು ಧಾಡಿಯಾಗಿದ್ರಿ ಎಲ್ಲರಿಗೂ? ಆ ಇಂತಿಂತ ಅವ್ಯವಹಾರಗಳು ಮಾಡಿ ಇಡೀ ಸರ್ಕಾರ, ಇಡೀ ರಾಜ್ಯದ ಜನರಿಗೆ ಆಕ್ರೋಶ ಹುಟ್ಟತಕ್ಕಂಥ.
ವಿಜಯೇಂದ್ರ ಅವರೇ, ಜಿಲ್ಲಾಧ್ಯಕ್ಷರಾದಂಥ ಗುರುಲಿಂಗಪ್ಪಣ್ಣನವರೇ,
ಇನ್ನೊಂದು ಸ್ವಲ್ಪ ವೈಟ್ ಹಿಂದ್ಗಡೆ ಸರ್ಕೊಳ್ರಿ, ನಿಮ್ಮ ಮುಖದ ಮೇಲೆ ಬ.
ಸಂಸದರಾದಂಥ ರಮೇಶ್ ಅಣ್ಣ ಜಿಜ್ಜಿ.
ಇವತ್ತಿನ ಬಿಜಾಪುರ ಜಿಲ್ಲೆಯಲ್ಲಿ ನಡೀತಕ್ಕಂಥ ಕಾಂಗ್ರೆಸ್ ಭ್ರಷ್ಟ ಸರ್ಕಾರದ ವಿರುದ್ಧ ಇವತ್ತು ಪಾದಯಾತ್ರೆ ಮುಖಾಂತರ ಮೈಸೂರಿನಿಂದ ಶುರುವಾಗಿ ಇವತ್ತು ನಿಪಾಣಿ, ಬೆಂಗಳೂರು, ಬೆಳಗಾವಿ ಮತ್ತು ಬಾಗಲಕೋಟೆ ಮುಗಿಸ್ಕೊಂಡು ಬಿಜಾಪುರ ಜಿಲ್ಲೆಗೆ ಬರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿಂದೆ ಇರ್ತಕ್ಕಂಥ ನಾಲ್ಕು ಸಾರಿ ಮುಖ್ಯಮಂತ್ರಿಯಾಗಿ ರಾಜ್ಯಕ್ಕೆ ಒಳ್ಳೆ ಕೊಡುಗೆ ಕೊಡ್ತಕ್ಕಂಥ ಧೀಮಂತ ನಾಯಕರು ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರ ಅವರ ನೆರಳಿನಲ್ಲಿ ಬೆಳೀತಕ್ಕಂಥ ನಾವು ಇವತ್ತು ರಾಜ್ಯ ಅಧ್ಯಕ್ಷರಾಗಿ ಇವತ್ತು ಎರಡನೇ ಬಾರಿ ಬಿಜಾಪುರ ಜಿಲ್ಲೆಗೆ ಬರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮುಂದಿನ ಇವತ್ತು ದಿನಮಾನಗಳಲ್ಲಿ ಈ ರಾಜ್ಯದ ಅನೇಕ ಇವತ್ತು ಮೈಸೂರು ಬಿಜಾ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡಿ ಇಡೀ ರಾಜ್ಯದಲ್ಲಿ ಇವತ್ತೊಂದು ಎರಡು ನಿಮಿಷ ಹೆಚ್ಚಿಗೆ ತಗೋತೀನಿ ಅಣ್ಣ, ದಯಮಾಡಿ ಬೈಬೇಡ್ರಿ ಯಾರು. ಇವತ್ತು ಮೈಸೂರಿನಿಂದ ಬೆಂಗಳೂರಿನಿಂದ ಪಾದಯಾತ್ರೆ ಮಾಡಿ ಅದೇ ಇವತ್ತು ರಾಜ್ಯಾಧ್ಯಕ್ಷರಾದ ನಂತರ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ಸುತ್ತಾಡಿ ಕಾರ್ಯಕರ್ತರನ್ನ ಹುರಿದುಂಬಿಸ್ತಕ್ಕಂಥ ಧೀಮಂತ ನಾಯಕ ಯಾರಾದ್ರೂ ಇದ್ರೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅಣ್ಣವರೇ. ಇದೇ ಈಗ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿ ಒಂದೇ ಕಲ್ಲಿನಿಂದ ಹತ್ತು ಹಕ್ಕಿ ಹೊಡಿತಕ್ಕಂಥ ಇವತ್ತು ದೇಶದ ಮಂತ್ರಿಯಾಗಿ ರಾಜ್ಯದ ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯ ಸಂಸದರಾಗಿ ಹಿರಿಯರಾದಂಥ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅಣ್ಣವರೇ, ಹಿಂದೆ ಅನೇಕ ಇವತ್ತು ಬಿ ಎಸ್ ಯಡಿಯೂರಪ್ಪ ಸಾಹೇಬರ ನೇತೃತ್ವದಲ್ಲಿ ಸರ್ಕಾರದಲ್ಲಿ ಇದ್ದು ಇಡೀ ರಾಜ್ಯಕ್ಕೆ ಒನ್ not eight ಅನ್ನ ಕೊಟ್ಟಂತ ಧೀಮಂತ ನಾಯಕ ಶ್ರೀರಾಮುಲು ಅವರೇ, ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ಇನ್ನೊಬ್ರು ಹಿರಿಯರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಸಾಹೇಬರು ಒಳಗೊಂಡು ಇವತ್ತು ರಾಜ್ಯದ ನಮ್ಮ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರ ಒಳಗೊಂಡು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶಾಸಕರು, ಸಂಸದರು, ಮಾಜಿ ಹಾಜಿ ಮತ್ತು ಪಕ್ಷದ ಮಂಡಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ವಿಶೇಷವಾಗಿ ಉರಿ ಬಿಸಿಲಿನಲ್ಲಿ ಇಲ್ಲಿವರೆಗೆ ಕಾಯ್ದು ಇವತ್ತು ಅಣ್ಣನ ಮಾತುಗಳನ್ನ ಕೇಳಕ್ಕೆ ಬಂದಂತ ನನ್ನ ಎಲ್ಲ ತಾಯಿ ತಂದೆಗಳಿಗೆ ನಾನು ಒಂದು ನಮಸ್ಕಾರಗಳನ್ನ ಹೇಳಿಕೆ ನಾನು ಬಯಸ್ತೀನಿ. ಬಂಧುಗಳೇ, ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಎರಡೂವರೆ ವರ್ಷ ಮೂರು ವರ್ಷ ಬಂತು, ಇಡೀ ರಾಜ್ಯಕ್ಕೆ ಕೊಡುಗೆ ಕೊಟ್ಟಂತ ಕೊಡುಗೆ ಏನು? ಐದು ಗ್ಯಾರಂಟಿ ಆಗಿ ಅವ್ರದ್ದು ಗ್ಯಾರಂಟಿನೇ ಇವತ್ತು ಮುಗಿದು ಹೋಗ್ಯದ ಇವತ್ತು ಕಾಂಗ್ರೆಸ್ನವರು. ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ನೀರು ತುಂಬೋ ಕೆರೆ ಯೋಜನೆಯನ್ನ ಕೊಟ್ಟಂತ ಇವತ್ತು ಯಾವುದಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರು ಅಂತಕ್ಕಂಥದ್ದು ನೆನಪಿಡಬೇಕಾಗ್ತದೆ. ಕಾಂಗ್ರೆಸ್ನವರು ಇಲ್ಲಿವರೆಗೆ ಮೂರು ವರ್ಷದ ಒಳಗೆ ಒಂದು ಗುದ್ಲಿ ಪೂಜೆ ಆಗ್ಲಿಲ್ಲ. ನಮ್ಮ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಪ್ರತಿಯೊಂದು ಹಣವನ್ನ ಇಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ಸಿನ ಶಾಸಕರು, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಹೋಗಿ ಉದ್ಘಾಟನೆ ಮಾಡ್ತಾರೆ. ಅವರಿಗೆ ನಾಚಿಕೆ ಬರಬೇಕು, ನಾಚಿಕೆ ಬರಬೇಕು. ಇವತ್ತು ನಿಮ್ಮ ಸರ್ಕಾರದಲ್ಲಿ ಏನಾದರೂ ಇದೆ? ನಿಮ್ಮ ಸರ್ಕಾರದಲ್ಲಿ ಏನಿದೆಪ್ಪ ಅಂದ್ರೆ ಏನೂ ಇಲ್ಲ, ಬಗರಿ ಎಲ್ಲ ಮುಗಿದು ಹೋಗ್ಬಿಟ್ಟದ ಇವತ್ತು. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಎಷ್ಟೊಂದು ಬಾಣ್ತಿಯರ ಪರಿಸ್ಥಿತಿ ಏನಾಯ್ತು, ಎಷ್ಟೊಂದು ಜನ ತೀರ್ಕೊಂಡ್ರು. ಇವತ್ತು ಒನ್ not eight ಅನ್ನ ಕೊಟ್ಟಂತ ಇವತ್ತು ಧೀಮಂತ ನಾಯಕ ಶ್ರೀರಾಮುಲು ಅವರು ಟೈರ್ ಇಲ್ಲಾರ್ದೆ ಗಾಡಿಗಳು ನಿಂತವ್ರಿ ಹಾಸ್ಪಿಟಲ್ ಅಲ್ಲಿ ಬೇಕಾದ್ರೆ ನಿಮ್ಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ ನಾನು. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ಬಿಜಾಪುರದಲ್ಲಿ ಇರ್ತಕ್ಕಂಥ ಮಹಾನಗರ ಪಾಲಿಕೆ ಪರಿಸ್ಥಿತಿ ಏನಿದೆ, ಇವತ್ತು ಕಾರ್ಮಿಕರ ಪಗಾರ ಕೊಡ್ಲಿಕ್ಕೆ ದುಡ್ಡಿಲ್ಲ, K S R T C ನೌಕರಿಗೆ ಕೊಡ್ತಕ್ಕಂಥ ದುಡ್ಡಿಲ್ಲ. ಆದ್ರೆ ಇವು ಇನ್ನು ಅನೇಕ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಆಡಳಿತ ದುರಾಡಳಿತ ಕಿತ್ತು ಒಗಿಬೇಕು. ಈ ಕಿತ್ತು ಒಗಿಬೇಕಪ್ಪ ಅಂದ್ರೆ ನೀವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ಬರ್ತಕ್ಕಂಥ ಚುನಾವಣೆಯಲ್ಲಿ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಭಾರತೀಯ ಜನತಾ ಪಕ್ಷಕ್ಕೆ ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಬಯಸ್ತೀನಿ. ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ಶ್ರೀಮಂತ ಇನ್ನ ಮಾತಾಡಿಲ್ಲ ಮಾರ್ರೆ, ಜಲ್ದಿ ಚೀಟಿ ಕೊಟ್ರಲ್ಲ.
ಏನು ನಾ ಹೇಳಿದಿಲ್ಲ, ನೀವು ಚೀಟಿ ಕೊಡ್ತಾರೆ ನನಗೆ ಅಂತೇಳಿ. ಇರ್ಲಿ, ಮುಗಿಸ್ತೀನಿ ನಾನು. ಸನ್ಮಾನ್ಯ, ಇವತ್ತು ನಾನು ನಾಲ್ಕು ಸಲ ಇವತ್ತು ಬಬಲೇಶ್ವರ ವಿಧಾನಸಭಾದಲ್ಲಿ ಸೋತಿರ್ಬೋದು. ಇವತ್ತು ಸೋತರು ಕೂಡ ನನ್ನ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ನನ್ನ ಜನ ಇವತ್ತು ಪ್ರತಿ ಚುನಾವಣೆಯಲ್ಲಿ ನನಗೆ ಹದಿಮೂರರಿಂದ ಹದಿನೈದು ಸಾವಿರ ಮತಗಳನ್ನು ಹಾಕಿಕೊಟ್ಟಿದ್ದಾರೆ. ಅವರ ಋಣದಲ್ಲಿ ನಾನು ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಬಯಸ್ತೀನಿ. ಇವತ್ತು ಬಂಧುಗಳೇ, ನಾನು ಸೋತರು ಕೂಡ ಇವತ್ತು ನನಗೆ ರಾಜ್ಯದಲ್ಲಿ ಗುರುತಿಸಿ ಇವತ್ತು ಯಾವಾಗಾದ್ರೂ ಕೂಡ ಯಾರ ಮನೆಯಲ್ಲಿ ಒಂದು ಕಪ್ ನಾವು ಚಹಾ ಕುಡಿದಿದ್ರೆ ಅದು ಅರಿವು ಇಡಬೇಕಾಗ್ತದೆ. ಇವತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು ನನ್ನನ್ನು ಗುರುತಿಸಿ ಗುರುತಿಸಿ ಈ ರಾಜ್ಯದಲ್ಲಿ ಒಬ್ಬ ನಿಗಮನ ಅಧ್ಯಕ್ಷ ಮಾಡಿದ್ರಲ್ಲ, ಅವರ ಋಣದಲ್ಲಿ ನಾವು ಇರಬೇಕಾಗ್ತದೆ ಬಂಧುಗಳೇ, ಋಣದಲ್ಲಿ ಇರಬೇಕಾಗ್ತದೆ. ಆದ್ರೆ ನಿಮ್ಮೆಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಈ ಹೋರಾಟ ಇಲ್ಲಿವರೆಗೆ ನಿಲ್ಲಂಗಿಲ್ಲ. ಈ ಹೋರಾಟ ಎಲ್ಲಿವರೆಗೆಪ್ಪ ಅಂತಂದ್ರೆ ನಾವು ಗೆಲ್ಲುವರೆಗೆ ನಮ್ಮ ಹೋರಾಟ ಇರ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ನಾನು ಹೆಚ್ಚಿಗೆ ಮಾತನಾಡದೆ ಈ ಮತ್ತೊಂದು ಚೀಟಿ ಕೊಡ್ತಾರೆ, ನಾ ಭಾಳ ಮಾತಾಡಿದೆ ಅಂದ್ರೆ. ಅದಕ್ಕೆ ದಯಮಾಡಿ ನಿಮ್ಮೆಲ್ಲರಿಗೆ ನಾನು ವಿನಂತಿ ಮಾಡ್ತೀನಿ, ಇವತ್ತೇನು ನಮ್ಮ ಬಿಜಾಪುರ ಜಿಲ್ಲೆಗೆ ಬರ್ತಕ್ಕಂಥ ನಮ್ಮ ಹಿರಿಯ ಸೋದರ ವಿಜೇಂದ್ರ ಅಣ್ಣವ್ರಿಗೆ ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ನಾವೆಲ್ಲರೂ ಕೈ ಎತ್ತಿ ಅವರಿಗೆ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿ ಇವತ್ತು ಕೈ ಎತ್ತಿ ಹೇಳ್ಬೇಕಂತ ಹೇಳಿ ನಾನು ಕೇಳಿಕೊಳ್ತೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.